ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಬಸವಣ್ಣನಿಗೆ ಅವಮಾನ, ಶಾಸಕ ಯತ್ನಾಳ್ ಕ್ಷಮೆಯಾಚನೆಗೆ ಬಸವ ಸಂಘಟನೆಗಳು ಒತ್ತಾಯ. ವಕ್ಫ್ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಸವಣ್ಣನವರ ಸಾವಿನ ಕುರಿತು ನೀಡಿರುವ ಹೇಳಿಕೆಗೆ ಬಸವ ಲಿಂಗಾಯತ ಸಂಘಟನೆಗಳು ಖಂಡಿಸಿವೆ. ಈ ಕುರಿತು ಕುಷ್ಟಗಿ ನಗರದ ಬಸವ ಭವನದಲ್ಲಿ ಭಾನುವಾರ ದಿನ ಅಖಿಲ ಭಾರತ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ, ತಾಲೂಕು ಬಸವ ಸಮಿತಿ ಪ್ರಮುಖರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಾಸಕ ಬಸವನಗೌಡ ಪಾಟೀಲ್ ಅವರಿಗೆ ಅಧ್ಯಯನದ ಕೊರತೆ ಇದೆ. ಅವರು ಜಗಜ್ಯೋತಿ ಬಸವಣ್ಣನವರ ಜೀವನ ಕುರಿತು ಬರೆದ ಪುಸ್ತಕಗಳನ್ನು ಓದಿ ಅರಿತುಕೊಳ್ಳಬೇಕು. ವಕ್ಫ್ ಕಾಯ್ದೆ ನಿಷೇಧ ಕುರಿತು ತಾವು ಎತ್ತಿರುವ ಧ್ವನಿಯನ್ನು ಬೆಂಬಲಿಸುತ್ತೇವೆ. ಜೊತೆಗೆ ಪೀರ್ ದರ್ಗಾ ಆಗಿ ಪರಿವರ್ತಿಸಿರುವ ಅನುಭವ ಮಂಟಪವನ್ನು ಮರಳಿ ಪಡೆಯುವ ನಿಟ್ಟಿನಲ್ಲಿ ತಮ್ಮ ಆಲೋಚನೆಗೆ ಸ್ವಾಗತ. ಆದರೆ ಬಸವಣ್ಣನವರ ಬಗ್ಗೆ ಅರಿಯದೆ ಅವರು ತುಂಬಿದ ಹೊಳೆ ಹಾರಿದರು ಎಂಬ ಹೇಳಿಕೆಯನ್ನು ಒಪ್ಪುವುದಿಲ್ಲ. ಬಸವಣ್ಣನವರಿಗೆ ಅವಮಾನ ತರುವ ಹೇಳಿಕೆಯಾಗಿದೆ. ಕೂಡಲೇ ತಾವು ಬಹಿರಂಗ ಕ್ಷಮೆ ಯಾಚಿಸಬೇಕು ಎಂದು ಒತ್ತಾಯಿಸಿದರು. ಇಲ್ಲದಿದ್ದರೆ ತಮ್ಮ ವಿರುದ್ಧ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತು ಸೋಮವಾರ ಬೆಳಗ್ಗೆ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ಗೋಷ್ಠಿಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಟಿ ಬಸವರಾಜ್, ಬಸವ ಸಮಿತಿ ತಾಲೂಕಾ ಅಧ್ಯಕ್ಷ ಶಿವಸಂಗಪ್ಪ ಬಿಸ್ಕಲ್, ಕಾರ್ಯದರ್ಶಿ ಮಹೇಶ್ ಹಡಪದ್, ನಿಂಗಪ್ಪ ಮಂಗಳೂರ್, ಜೆ ಶರಣಪ್ಪ, ಶರಣಪ್ಪಗೌಡ ಪಾಟೀಲ್ ನವಲಹಳ್ಳಿ, ಎಸ್ ಸಿ ಪಾಟೀಲ್, ಬಸಣ್ಣ ಮುಗುಳಿ, ರಾಮನಗೌಡ ಇನ್ನಿತರರು ಹಾಜರಿದ್ದರು.
ಬಿಜಾಪುರದ ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಬೀದರ್ನಲ್ಲಿ ಬಹಿರಂಗ ಸಭೆಯಲ್ಲಿ ಮಾತನಾಡ್ತಾ ಬಸವಣ್ಣನವರ ಬಗ್ಗೆ ಅತಿ ಕನಿಷ್ಠವಾದ ಪದಗಳನ್ನು ಬಳಸಿದ್ದಾರೆ. ಬಸವಣ್ಣವರು ಹೇಗೆ ಹೊಳೆಗೆ ಹಾರಿ ಸತ್ತರೋ ಹಾಗೆ ನೀವು ಸಾಯಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಬೇರೆ ಯಾವುದೋ ಸಮುದಾಯಕ್ಕೆ ಮಾತನಾಡುವಾಗ ಮಾತಾಡಿದ್ದಾರೆ. ಅದು ನಮ್ಮೆಲ್ಲರಿಗೂ ತುಂಬ ನೋವಾಗಿದೆ. ಬಸವಾಭಿಮಾನಿಗಳಿಗೆ, ಬಸವ ಧರ್ಮೀಯರಿಗೆ ತುಂಬ ನೋವಾಗಿದೆ. ಹೀಗಾಗಿ ಎಲ್ಲ ಸಮಿತಿಯವರು ಮತ್ತು ಎಲ್ಲ ಬಸವಾಭಿಮಾನಿಗಳು ಅತ್ಯಂತ ತೀವ್ರವಾಗಿ ಅದನ್ನು ಖಂಡಿಸ್ತೇವೆ. ಇದು ಅವರು ಕ್ಷಮೆ ಕೇಳಬೇಕು ಅಂತ ಕೂಡ ನಾವು ಕೇಳ್ತೀವಿ. ಒಂದು ವೇಳೆ ಹೀಗೆ ಅವರು ಕ್ಷಮೆ ಕೇಳದಿದ್ದರೆ ಮುಂದೆ ಬಸವ ಸಮಿತಿ ಮತ್ತು ಬಸವಾಭಿಮಾನಿಗಳು, ಬಸವ ಬಳಗದ ಪರವಾಗಿ ನಾವು ದೊಡ್ಡ ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಯತ್ನಾಳ್ ಅವರ ಹೋರಾಟ ವಕ್ಫ್ ಬೋರ್ಡಿನ ಆದೇಶವನ್ನು ವಾಪಸ್ ಪಡಿಬೇಕು ಅನ್ನೋದ್ರ ಬಗ್ಗೆ ಹೋರಾಟದ ಬಗ್ಗೆ ನಮಗೆ ಅಭಿಮಾನ ಐತೆ. ಆದರೆ ಅವರೇನು ಬಸವಣ್ಣವರ ಬಗ್ಗೆ ಮಾತಿನ ಭರದಲ್ಲಿ ಅವರು ಹೊಳೆ ಹಾರಿದರು ಅನ್ನುವಂಥ ಶಬ್ದಕ್ಕೆ ಮಾತ್ರ ನಮ್ಮದು ವಿರೋಧ ಐತೆ. ಅವ್ರ ಬಗ್ಗೆ ಈ ಒಂದು ಅವಹೇಳನದ ಮಾತನ್ನು ಹೇಳಿದ್ದಕ್ಕೆ ಅವರು ವಾಪಸ್ ಕೊಡೋ ಅದು ಕ್ಷಮೆ ಕೇಳಿ ಅವರು ಸಮಾಜಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಶಿವಶಂಕರಪ್ಪ ಬಿಸ್ಕಲ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲ, ಕಾಮನ್ ಹೇಳ್ಬಿಡಿ ಸರ್. ಅದೇ ಇಂಡಿವಿಜುವಲ್ ಬೇಡ, ಯಾಕೆ ಒಬ್ರು ಮಾತ್ರ
ಕಾಮನ್ ಆಗಿ ಎಲ್ಲರದೇನು ವೈಯಕ್ತಿಕ
ಕಾಮನ್ ಆಗಿ ಹೇಳ್ರಿ ಸರ್.
ಅವು ಎಲ್ಲರಂತಲ್ಲ, ವಿಷಯ ಏನು ಹೇಳ್ಬೇಕಾದ್ರೆ
ಕಾಮನ್ ಆಗಿ
ಸರ್, ಈಗ ಅವರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿದ ಸ್ಥಳ ಎಲ್ಲಿ ಸರ್, ಯಾವ ಊರು?
ಹೇಳ್ಬಿಡಿ
ಬೀದರ್ನಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದ್ದಾರೆ, ಅದನ್ನು ನಾವು ಖಂಡಿಸ್ತೇವೆ.
ಹಾಂ.
ವಕ್ಫ್ ಬೋರ್ಡಿನ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭ
ಸರ್. ತಮ್ಮ ಆಕ್ಷೇಪ ಯಾವ ಕಾರಣಕ್ಕೆ ಆಕ್ಷೇಪ ತಮ್ಮದು?
ಬಸವಣ್ಣವರು ಒಡೆ ಹಾರಿದ್ರು
ವಿರೋಧ ಅಂದ್ರಲ್ಲ,
ಬಸವಣ್ಣನವರು ಲಿಂಗೈಕ್ಯರಾಗಿದ್ದಾರೆ ಅನ್ನೋ ಪದವನ್ನು ಬಳಸಬೇಕಾಗಿತ್ತು, ಮತ್ತು ಬಸವಣ್ಣವರ ಕ್ರಾಂತಿಯ ಬಗ್ಗೆ ಅವರು ಬಸವ ನಾಡಿನಲ್ಲೇ ಹುಟ್ಟಿದವರವರು.
ಹಾಂ.
ಅವರು ಬಸವಣ್ಣನವ್ರನ್ನ ಇಷ್ಟು ಕನಿಷ್ಠ ಪದಗಳಿಂದ ಸಂಬೋಧನೆ ಮಾಡಬಾರ್ದಿತ್ತು ಅಂತಕ್ಕಂಥದ್ದೇ ನಮ್ಮ ಅಪೇಕ್ಷೆ, ನಮ್ಮ ಆಕ್ಷೇಪ ಕೂಡ.
ಮತ್ತೇನಿಲ್ಲ.
ಬಸವಣ್ಣನವರು ಅಲ್ಲೇ ಸಂಗಮೇಶ್ವರರು ಅವ್ರನ್ನ ಕರ್ಕೊಂಡ್ರು ಭೂಮಿ ಒಳಗ ಅನ್ನೋಂಥದ್ದು ಇತಿಹಾಸ ಐತಿ. ಅದನ್ನ ಬಿಟ್ಟು ಒಳೆ ಹಾರಿದ್ರು ಅನ್ನೋಂಥ ಪದ ಬಳಸಿದ್ದ ನಮ್ಗೆ ನಮ್ಮ ಬಸವಾಭಿಮಾನಿಗಳಿಗೆ ಖೇದ.
ನೋವಾಗಿದೆ,
ಹ್ಞೂ.
ಬಹಳ ಸಾಮಾನ್ಯ ಪದ ಬಳಸಿದ್ರು ಅವರು, ಅದಕ್ಕಾಗಿ ನಮ್ಮ ವಿರೋಧ ಐತಿ. ಅವ್ರು ವಕ್ಫ್ ಬೋರ್ಡ್ ಬಗ್ಗೆ ಇದು ಮಾಡ್ತಕ್ಕಂಥದ್ದು ಅದಕ್ಕೆ ನಮ್ಮ ಬೆಂಬಲ ಐತಿ.
ಸಂಬಂಧ ಇಲ್ಲ.
ಆದ್ರೆ ಬಸವಣ್ಣವರ ಬಗ್ಗೆ ಈ ಅತ್ಯಂತ ಕೇವಲ ಪದ ಬಳಸಿದ್ದಕ್ಕೆ ನಮ್ಮದು ವಿರೋಧ.
ಯಾಕೆ ಬಂತದು ಆ ಶಬ್ದ? ಯಾಕೆ ಬಳಸ್ಬೇಕಾಗಿತ್ತು ಅವ್ರು? ಏನಂತ ಅನಿವಾರ್ಯತೆ ಇತ್ತಲ್ಲಿ?
ಬಳಸಬಾರ್ದಾಗಿತ್ತು ಅದನ್ನು.
ಅಲ್ಲ, ಯಾಕೆ ಅದನ್ನು?
ಅದು
ಯಾಕೆ ಬಳಸಿದ್ರು?
ಅಲ್ಲ, ನೀವು
ಯಾಕೆ ಅವ್ರಿಗೆ
ಅವರು ವಕ್ಫ್ ಬೋರ್ಡಿನ ಬಗ್ಗೆ ವಿರೋಧ ಮಾಡ್ತಾ ಇರುವಾಗ ಭೂಮಿ ಎಲ್ಲ ಕಸ್ಕೊಂಡ್ಬಿಟ್ರು ಅಂದ್ರೆ ನೀವು ಹೊಳೆ ಹಾರ್ಬೇಕಾಗತ್ತ ಅವ್ರಂತಾಗ ಅಂತ
ಅಲ್ಲ ಸರಿ ಆಯ್ತು ಅನ್ನೋ ಇದ್ರ ವಿಷಯದಾಗ ನೀವು ಎಲ್ಲೇ ಹೊಳೆ ಬಾವಿ ಕೆರೆ ಹಾರಬೇಕಾಗತ್ತೆ ಅನ್ನೋದ್ರೊಳಗೆ ಬಸವಣ್ಣವ್ರು ಅಂತಂದ್ರು.
ಬಳಸಿದ್ರು. ಅದನ್ನು ತರಬಾರ್ದಾಗಿತ್ತು.
ಇದನ್ನ ನಾವು
ಆ ಎಕ್ಸಾಂಪಲ್ ಅಂದ್ರೆ ಅದು
ಬಸವಣ್ಣವ್ರನ್ನ ಉದಾಹರಣೆ ಯಾಕೆ ಬಳಸ್ಕೋಬೇಕಾಯ್ತು? ಈ ವಿಷಯ ತಳಕ್ ಹಾಕ್ಬೇಕಾಯ್ತು ಅಂತ ನಮ್ದು.
ಹಾಕ್ಬಾರ್ದಾಗಿತ್ತು.
ಅದೇ ಅಬ್ಜೆಕ್ಷನ್, ಮತ್ತೇನಿಲ್ಲ. ವಕ್ಫ್ ಬೋರ್ಡಿನ ಭೂಮಿಗಳೆಲ್ಲ ಹೋದ್ವು ಅಂದ್ರೆ ನೀವು ಹೊಳೆ ಹಾರ್ಬೇಕಾಗತ್ತೆ
ಓದುವಂತೆ ಬಸವಣ್ಣನ ಹೊಳೆ ಆದಂಗೆ ನಾನು
ಅದೇ ಅದೇ ಅದೇ
ಅವ್ರಿಗಲ್ಲಿ
ಆಡ್ಬೇಕಾಗುತ್ತೆ.
ಅವ್ರಿಗೇನಿದೆ?
ಅಲ್ಲ, ಹಂಗ ಅನ್ಬೇಕಾಗಿತ್ತು. ಬಸವಣ್ಣವರ ಆರ್ದಂಗೆ ನೀವು ಹಾರ್ಬೇಕಾಗಿತ್ತು ಅಂದ್ರೆ ತಪ್ಪು.
ಆತು. ಆದರೂ ಅವರೊಬ್ಬ ಪ್ರಭಾವಿ ಶಾಸಕ, ಭಾಳಷ್ಟು ಅನುಭವ ಇದ್ದವ್ರು ಅಂತ ಹೇಳಿ ಗುರುತಿಸ್ಕೊಂಡವರು.
ಹಾಂ.
ಯಾಕೆ ಇಷ್ಟು ಒಂದು ಈ ಶಬ್ದ ಯಾರೋ ಸಾಮಾನ್ಯ ಒಬ್ಬವನು ಮಾತಾಡ್ಯಾನಂದ್ರೆ ಒಪ್ಪಬೋದಾಗಿತ್ತೇನೋ. ಅದು ಈ ಬಸ್ ಅಲ್ಲ, ಅವರು ಹೇಳ್ಬೇಕಾತಂದ್ರೆ ಏನು ಅದನ್ನ ಯಾಕೆ ಬಳಸಿದ್ರು ಅವರು?
ಈ ವಿಷಯದಲ್ಲಿ ನಾವೇನು ಹೇಳ್ತಾ ಇದ್ದೇವೆ, ಇದು ಅವರ ವೈಯಕ್ತಿಕ ವಿಷಯ ಇರ್ಬೋದು ಅಥವಾ ರಾಜಕೀಯ ವಿಷಯಕ್ಕೆ ನಾವು ಯಾವುದನ್ನು ಇದಿಲ್ಲ.
ಇಲ್ಲೇ ಇಲ್ಲ ಬಿಡ್ರಿ, ನಮ್ದು ರಾಜಕೀಯವಾಗಿ ಇಲ್ಲೇ ಇಲ್ಲ.
ಈಗ ಅವರು ಒಬ್ಬರು ಮಾನ್ಯ ಶಾಸಕರು ಇದ್ದುಕೊಂಡು ಅವರು ಲಿಂಗಾಯತ ಧರ್ಮದ ಬಗ್ಗೆ ಅಧ್ಯಯನ ಮಾಡಬೇಕಾಗಿದೆ, ಬಸವಣ್ಣನವರ ಬಗ್ಗೆ ಅಧ್ಯಯನ ಮಾಡಬೇಕಾಗಿದೆ. ಮೂಲತಃ ಆ ಮಹಾತ್ಮರ ಬಗ್ಗೆ ಒಂದು ಹೇಳಿಕೆ ಕೊಡಬೇಕಾದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು ಕೊಡ್ತಕ್ಕಂಥದ್ದು ಅಲ್ಲ. ಇದು ಕೊಟ್ಟದ್ದನ್ನ ನಾವು ಖಂಡಿಸ್ತೇವೆ.
ಅಲ್ಲ, ಇನ್ನೊಂದು ಅವರು ಈಗ ಅನುಭವ ಮಂಟಪ ಅದು ಯಾವುದೋ ಒಂದು ದರ್ಗಾ ಆಗಿದೆ, ಅದನ್ನು ನಾವು ಪುನರ್ ಪಡಿಬೇಕು ಅನ್ನೋದ್ ನಿಟ್ಟಿನಲ್ಲಿ ಮಾತಾಡ.
ಅಂತಕ್ಕಂಥ ಹೋರಾಟನೂ ಇಲ್ಲ. ಬಟ್ ಅವ್ರಿಗೆ ಕಿಂಚತ್ತು ಅಭಿಮಾನ ಇಲ್ಲ, ತಿಳುವಳಿಕೆನೂ ಇಲ್ಲ, ನಾವು ಬಿಡಿಸ್ಕೋಬೇಕು ವಾಪಸ್ ಅನುಭವ ಮಂಟಪ ಅನ್ನೋದು ಕೂಡ ಇಲ್ಲ.
ಯಾರಿಗೆ?
ಇವರು ಯತ್ನಾಳ್ ಅವರು ಅದ್ರ ಬಗ್ಗೆ ಎಲ್ಲಿ ಮಾತಾಡೇ ಇಲ್ಲ.
ಅಲ್ಲ, ಅದೇ ಮಾತಾಡಿದ್ರು ಅವ್ರು, ನಿನ್ನೆ ಮಾತಾಡಿದ್ದಾರೆ. ಈಗ ಅದು ಯಾವುದೇ ದರ್ಗಾಕ್ಕಾಗಿದೆ ಅನುಭವ ಮಂಟಪ, ಅದನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಗಮನಕ್ಕೆ ತೊಗೊಂಬಂದು ಅದನ್ನ ನಾವು ವಶಪಡಿಸ್ಕೊಂತೀವಿ ಅಂತ.
ಏನಂತ ಮಾತಾಡ
ಈಗ ನಮ್ಮ ಹೇಳಿಕೆ ಮಾತ್ರ
ಒಳ್ಳೆ ಒಳ್ಳೆ ಬೆಳವಣಿಗೆ.
ಕಾನೂನು ಬಗ್ಗೆ
ಆ ಇಶ್ಯೂಸ್ ಸಪರೇಟ್.
ಅದು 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 ಒಳ್ಳೆಯ ಅಭಿಪ್ರಾಯನೇ, ಅದು ಒಳ್ಳೆ.
ಅದು ಹೋಗಿಲ್ಲ. ಕಾನೂನು ಬಗ್ಗೆ ಅವ್ರು ಏನೋ ಮಾತಾಡ್ತಾರೆ, ಅದಕ್ಕೆ ಹೋರಾಟ ಐತೆ, ಅದೆಲ್ಲ ಮಾಡ್ಸ್ಕೊಂತಾರೆ. ನಮ್ಮದೇನೈತೆ ಬಸವಣ್ಣನ ಬಗ್ಗೆ ಮಾತಾಡ್ತಾರೆ.
ಅಷ್ಟೇ. ಅವರು ರಾಜಕೀಯವಾಗಿ ಏನಾದ್ರು ಒಳ್ಳೇದು ಮಾಡಿರ್ಬೋದು, ಕೆಟ್ಟದ್ ಮಾಡಿರ್ಬೋದು, ಅದು ನಮ್ಗೆ ಅದ್ರ ಪ್ರಸ್ತಾಪ ಇಲ್ಲ.
ಉಳಿದ ಅವರ ಹೋರಾಟದ ಬಗ್ಗೆ ನಮ್ಮ ಬೆಂಬಲ ಐತೆ. ಆದರೆ ಈ ಒಂದು ವಿಷಯದೊಳಗೆ ಮಾತ್ರ ನಾವು ಅವರನ್ನು
ಇದು ಈಗ ಇವಾಗ ಇದು ಎರಡನೇ ಬಾರಿ ಪುನರಾವರ್ತನೆ ಆಗ್ತಾರೆ. ಇದು ಬಸವರಾಜ ಪಾಟೀಲ್ ಯತ್ನಾಳ್ ಅಂತ ಅಲ್ಲ, ಹಿಂದಕ್ಕೊಬ್ರು ಪುಸ್ತಕ ಬರೆದ್ರು, ಅದ್ರಾಗ ಉಲ್ಲೇಖ ಮಾಡಿದ್ರು.
ಅಧ್ಯಯನದ ಕೊರತೆ ಯಾರು ಹೇಳಿದ್ರು ಸಹಿತ.
ಅದೇ
ಈಗ ಏನಲ್ಲ, ಅದಕ್ಕೇನಾದ್ರು ರಿಸಲ್ಟ್ ಅಲ್ಲ, ಅದಕ್ಕೇನಾದರೂ ಪ್ರತಿಕ್ರಿಯೆ ಕೊಟ್ಟಾರೆ? ಈಗ ಈ ವಿರೋಧ ವ್ಯಕ್ತ ಆಯಿತು ರಾಜ್ಯಾದ್ಯಂತ, ರಾಜ್ಯಾದ್ಯಂತ ಅನ್ನೋದಕ್ಕಿಂತ ಕಾಮನ್ ಆಗಿ ಈ ಯತ್ನಾಳ್ ಅವ್ರ ಹೇಳಿಕೆ ಬಗ್ಗೆ ಈಗಾಗಲೇ ಭಾಳಷ್ಟು ವಿರೋಧಗಳು ಬರ್ತಾ ಇದ್ವು.
ಆಗಿದೆ.
ಆದರೆ ಏನಾದರೂ ಅದಕ್ಕೆ ಮತ್ತೆ ಪರ್ಯಾಯ ಏನಾರ ಪ್ರತಿಕ್ರಿಯೆ ಕೊಟ್ಟರು ಅವರು?
ಕೊಟ್ಟಿಲ್ಲ, ಏನು
ಬಸವಣ್ಣ
ಇಲ್ಲ.
ಕೊಟ್ಟಿಲ್ಲ, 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 ಏನು ಕೊಟ್ಟಿಲ್ಲ.
ಯತ್ನಾಳ್ ಕೊಟ್ಟಿಲ್ಲ. ಅಂದ್ರೆ ಅದಕ್ಕೆ ಅವ್ರು ತಮ್ಮ ಮಾತಿಗೆ ಬದ್ಧರಾಗಿ ಉಳ್ಕೊಂಡಾರ ಅಂದಂಗೆ.
ಭದ್ರಾಗಿ ಒಂದ ಲೆಕ್ಕದ.
ನಾವು ನೇರವಾಗಿ ಯತ್ನಾಳ್ ಅವರ ಬಗ್ಗೆ ವಿರೋಧಿಸ್ತಾ ಇಲ್ಲ.
ಹಾಂ,
ಯತ್ನಾಳ್ ಅವರ ಹೇಳಿಕೆ ಸೀಮಿತ ಈ ವಿಷಯದಲ್ಲಿ ವಿರೋಧಿಸ್ತಾ ಇಲ್ಲ.
ಅಕಸ್ಮಾತ್ ಅವರು ಸ್ಪಷ್ಟನೆ ಕೊಡ್ಬೋದು ಅಥವಾ ಕ್ಷಮೆ ಕೋರ್ಲಿಲ್ಲಪ್ಪ ಅಂದ್ರೆ ತಾವು ಮುಂದೆ
ನಮ್ಮ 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 ಧರ್ಮದ ಉದ್ದೇಶನ ಅದು. ಕ್ಷಮೆಗೆ ಎಲ್ಲದಕ್ಕೂ ಅವಕಾಶ ಇದೆ. ಅದೇ ಪರಿಹಾರ ಲಿಂಗಾಯತ ಧರ್ಮದಲ್ಲಿ. ಪ್ರಾಯಶ್ಚಿತ್ತ ಇತ್ತು ಅಂದ್ರೆ ಅದೇ ಮೋಕ್ಷ.
ಈ ಚರ್ಚೆಗೆ ಬಂದಾಗ ಅವರು ಇದನ್ನ ಹೋರಾಟದ ಏನು ವಕ್ಫ್ ವಿರುದ್ಧ ಏನೋ ಅವರು ಒಂದು ಹೋರಾಟ ಇಟ್ಕೊಂಡಿದ್ರಲ್ಲ, ಈಗ ನಡೆಸ್ಯಾರಲ್ಲ, ಇದ್ರ ಮೇಲೆ ಅವ್ರು ಏನು ಪರಿಣಾಮ ಬೀರ್ಬೋದು ಅದ್ರ ಮೇಲೆ?
5 6.
ಪರಿಣಾಮ ಬೀರೋಲ್ಲ. ಇದು ಸಾರ್ವಜನಿಕ ಹೇಳಿಕೆ ಇರೋದ್ರಿಂದ
ಪರಿಣಾಮ ಬಿದ್ದಿಲ್ಲ ಸರ್, ಅದನ್ನ ಏನು ಪರಿಣಾಮ ಬಿದ್ದಿಲ್ಲ.
ಅದಕ್ಕೆ ನಾವು ಟಚ್ ಮಾಡ್ತಾ ಇಲ್ಲ. ಇದು ಬಸವಣ್ಣ ಹೊಳೆ ಹಾರಿದಂಗ ಅಂತಕ್ಕಂಥ ಈ ಪದ ಬಳಕೆ ಇರೋದ್ರಿಂದ ಮತ್ತು ಇನ್ನು ಸಾರ್ವಜನಿಕವಾಗಿ ಮಾತಾಡಿರೋದ್ರಿಂದ ಇದು ಸಾರ್ವಜನಿಕರಿಗೆ ಆತ್ಮಹತ್ಯೆಗೆ ಪ್ರಚೋದನೆ ಕೊಡೋ ವಿಚಾರನೂ ಬರುತ್ತೆ.
ಆದ್ರೆ ಪದ
ಹ್ಮ್ ಹ್ಮ್
ಒಳ್ಳೆ ಹಾರ್ಬೇಕಾಗ್ತದೆ.
ಅವರು ಹೊಳೆ ಹಾರಿದ್ರು ಅಂತಕ್ಕಂಥದ್ದು ನನಗೆ ಬೇಕಾಗಿತ್ತು ಅಂದ್ರೆ ನಾವು ಹೊಳೆ ಹಾರ್ಬೋದು.
ಆತು.
ಇನ್ನು ನೀವು ಹೊಳೆ ಹಾರಬೇಕಾಗತ್ತ ಅಂತ ಸಾಮೂಹಿಕ ಶಬ್ದಗಳನ್ನು ಉಪಯೋಗಿಸಿ ಮಾಡಿರೋದು ತಪ್ಪಾಗುತ್ತೆ.
ಆತ್ಮಹತ್ಯೆ ಅಂತ ಇದಾಗುತ್ತೆ.
ಪ್ರಚೋದನೆ ಆಗುತ್ತೆ. ಅವರು ಹೊಳೆ ಹಾರಿದಂಗ ಹೊಳೆ ಹಾರ್ಬೇಕಾಗತ್ತೆ ಅಂತಂದ್ರೆ ನೀವು ಹೊಳೆ ಹಾರಿರಿ ಅಂತ ಅಂದಂಗಾಯ್ತಲ್ಲ. ಓ, ವಕ್ಫ್ ಭೂಮಿಯಲ್ಲಿ
ಪ್ರಚೋದನೆ ನೀಡಿದಂಗೆ ಆಗ್ತದೆ ಒಂದು ಸಮುದಾಯ ಅವ್ರಿಗೆ.
ರೈತರಿಗೆ.
ಮೂಲತಃ ಲಿಂಗಾಯತ ಧರ್ಮದ ಅಧ್ಯಯನ ಅವಶ್ಯಕತೆ ಇದೆ. ಬಸವಣ್ಣನವರ ಬಗ್ಗೆ ತಿಳ್ಕೋಬೇಕಾದದ್ದು ಯತ್ನಾಳ್ ಅವರಿಗೆ ಅವಶ್ಯಕತೆ ಇದೆ. ಅವರು ವಕ್ಫ್ ಇರ್ಬೋದು, ರಾಜಕೀಯ ಇರ್ಬೋದು, ಅದು ನಾವು ಯಾವ ಟಚ್ ಮಾಡ್ತಾ ಇಲ್ಲ. ಇಚ್ಛೆ ಅಂದ್ರೆ ಅದು ಯೋಗದಲ್ಲಿ ಒಂದು ಇರ್ತಕ್ಕಂಥದ್ದು. ಅದು ನಾವು ಬಂದ ಕಾಯಕ, ನಮ್ಮ ಕೆಲಸ ಮುಗೀತು.
ಸೋಮವಾರ ದಿನ ಒಂದು ಮನವಿ ಕೊಡ್ರಿ.
ಅದ್ರ ಬಗ್ಗೆ ಇನ್ನೂ ಸ್ಪಷ್ಟ ಆಗಿಲ್ಲ.
ಇಲ್ಲ,
ಯಾರಿಗೆ?
ಅಲ್ಲ, ಇನ್ನೂ ಸ್ಪಷ್ಟತೆ ಇಲ್ಲ ಅದರೊಳಗೆ.
ಬರ್ರಿ.
ಇಚ್ಛಾಮರಣ ಅವ್ರದ್ದಿತ್ತು, ಯೋಗ ಸಿದ್ಧಿಯಿಂದ ಅವರು.
ಮಹಾಯೋಗಿಗಳು ಅಂತಕ್ಕಂಥದ್ದು ಎಲ್ಲ ಇದೆ ಅವರು ಎಲ್ಲ ಥರದ ತ್ರಾಟಕ ಯೋಗದಲ್ಲಿ.
ಹ್ಞೂ.
ಮನವಿ ಅಂತ ಕೊಡ್ತೀರಿ ಸರ್?
ಗೌಡ್ರ, ಒಂದು ಮನವಿ ಕೊಡ್ತೀರಿ ಯಾಕಂತ ಕೇಳ್ಯಾರ. ನಾಳೆ ಸೋಮವಾರ ದಿನ ಮಧ್ಯಾಹ್ನ 12 ಗಂಟೆಗೆ ಹೋಗಿ ಒಂದು ತಹಸೀಲ್ದಾರಿಗೆ ಮನವಿಯನ್ನು ಕೂಡ ಕೊಡ್ತೀವಿ. ಯಾಕೆ ಕೊಡಪ್ಪ ಸರ್?
ಮನವಿ ಅಂತ ಕೊಡ್ತೀರಿ ಸರ್?
ನಾಳೆ 12:30ಗೆ ಬರ್ದೋಡಿ ನೋಡೋಣ.
ತಹಸೀಲ್ದಾರಿ ಕೊಡ್ತಾರೆ.
ಹಾಂ, ತಹಸೀಲ್ದಾರ್.
ಮನವಿ.